ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅನ್ನುವಂಥ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ತಾ ಇದ್ವಿ. ಇದು ಮೂರನೇ ವಿಡಿಯೋ ಆಗಿದೆ. ಇದರಲ್ಲಿ ಹದಿನಾರನೇ ಪ್ರಶ್ನೆ, ಉತ್ಕರ್ಷಣ ಕ್ರಿಯೆ ಅಂತಂದರೆ ಏನು ಮತ್ತು ಉದಾಹರಣೆಯನ್ನು ಕೊಡಿ. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಆಕ್ಸಿಡೇಷನ್ ರಿಯಾಕ್ಷನ್ ಅಂತ ಕರಿತೀವಿ. ಉತ್ತರ, ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕವು ಆಕ್ಸಿಜನ್ ಅನ್ನು ಪಡೆದುಕೊಂಡ್ರೆ ಅದನ್ನು ಉತ್ಕರ್ಷಣ ಕ್ರಿಯೆ ಅಂತಂದರೆ ಆಕ್ಸಿಡೇಷನ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಕಾಪರ್ ಆಕ್ಸಿಜನ್ ಜೊತೆಗೆ ರಿಯಾಕ್ಷನ್ ಆಗಿ ಕಾಪರ್ ಆಕ್ಸೈಡ್ ಆಗಿ ಕನ್ವರ್ಟ್ ಆಗುತ್ತೆ. ಹದಿನೇಳನೇ ಪ್ರಶ್ನೆ, ಆಕ್ಸಿಜನ್ ಆ್ಯಡ್ ಆದರೆ ನಾವು ಉತ್ಕರ್ಷಣ ಅಂತ ಕರಿತೀವಿ. ಒಂದು ಹೈಡ್ರೋಜನ್ ರಿಮೂವ್ ಆದರೂ ಕೂಡ ನಾವು ಉತ್ಕರ್ಷಣ ಅಂತಲೇ ಕರಿತೀವಿ. ರಿಡಕ್ಷನ್ ರಿಯಾಕ್ಷನ್ನಲ್ಲಿ ಹೈಡ್ರೋಜನನ್ನು ಪಡೆದುಕೊಂಡ್ರೆ ಅಥವಾ ಆಕ್ಸಿಜನ್ನ ಕಳೆದುಕೊಂಡ್ರೆ ಇದನ್ನು ಅಪಕರ್ಷಣ ಕ್ರಿಯೆ ಅಂತ ಕರೀತಾರೆ. ಉದಾಹರಣೆ ಇಲ್ಲೇ ಇದೆ ನೋಡು, ಕಾಪರ್ ಆಕ್ಸೈಡ್ ಜೋಡಿ ಇತ್ತಲ್ಲ, ಹೈಡ್ರೋಜನ್ ಜೊತೆ ರಿಯಾಕ್ಷನ್ ಆಗಿಬಿಟ್ಟು ಕಾಪರ್ ಸಪ್ರೇಟ್ ಆಗುತ್ತೆ, ಎಚ್ ಟು ಒ ಹೊರಗಡೆ ಬರುತ್ತೆ. ಆದ್ದರಿಂದ ಇದನ್ನು ನಾವು ಅಪಕರ್ಷಣ ಕ್ರಿಯೆ, ರಿಡಕ್ಷನ್ ರಿಯಾಕ್ಷನ್ ಅಂತ ಕರಿತೀವಿ. ಹದಿನೆಂಟನೇ ಪ್ರಶ್ನೆ ನೋಡೋದಾದರೆ, ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಎಂದರೇನು, ಉದಾಹರಣೆ ಕೊಡಿ. ಅಂದರೆ ಉತ್ಕರ್ಷಣ ಅಪಕರ್ಷಣ ಎರಡೂ ಆಗುತ್ತೆ ಒಟ್ಟೆ ಟೈಮ್. ಅಂದರೆ ಅದನ್ನು ಉದಾಹರಣೆ ಕೊಡಬೇಕು. ಆಕ್ಸಿಡೇಷನ್ ರಿಡಕ್ಷನ್ ರಿಯಾಕ್ಷನ್ ಅಥವಾ ಇನ್ನೊಂದು ರಿಡಾಕ್ಸ್ ರಿಯಾಕ್ಷನ್ ಅಂತಲೂ ಕರಿತೀವಿ. ಉದಾಹರಣೆ, ಒಂದೇ ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಆಕ್ಸಿಜನ್ ಪಡೆದುಕೊಂಡ್ರೆ ಅಂದರೆ ಉತ್ಕರ್ಷಣಗೊಂಡರೆ, ಮತ್ತೊಂದು ಹೈಡ್ರೋಜನ್ ಪಡೆದುಕೊಂಡ್ರೆ ಅಂದರೆ ಅಪಕರ್ಷಣಗೊಂಡ್ರೆ ಇದನ್ನು ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂತ ಕರೀತಾರೆ. ಅಂದರೆ ಅಟ್ ಎ ಟೈಮು ಆಕ್ಸಿಡೇಷನೂ ಆಗುತ್ತೆ, ರಿಡಕ್ಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡೋಣ, copper oxide plus H two. ಇಲ್ಲಿ ಕಾಪರ್ ಆಕ್ಸೈಡ್ ಏನಿದೆಯಲ್ಲ ರಿಯಾಕ್ಷನ್ ಆಗಿಬಿಟ್ಟು ಅಪಕರ್ಷಣ ಆಗುತ್ತೆ, ತನ್ನಲ್ಲಿರುವಂಥ ಆಕ್ಸಿಜನ್ನ ಕೊಡುತ್ತೆ, ಆಕ್ಸಿಜನ್ನ ರಿಮೂವ್ ಮಾಡುತ್ತೆ ಅಥವಾ ಕಳ್ಕೊಳ್ಳುತ್ತೆ ಅಂತಂದರೆ ನಾವು ಅದನ್ನು ನಾವು ಅಪಕರ್ಷಣ ಅಂತ ಕರಿತೀವಿ. ಅದೇ ಹೈಡ್ರೋಜನ್ನು ಆಕ್ಸಿಜನ್ನ ಪಡೆದುಕೊಳ್ತದೆ, ಅದನ್ನು ನಾವು ಉತ್ಕರ್ಷಣ ಅಂತ ಕರಿತೀವಿ, ಆಕ್ಸಿಡೇಷನ್ ಅಂತ ಕರಿತೀವಿ. ರಿಡಾಕ್ಸ್ ಕ್ರಿಯೆಗಳಿಗೆ ಇನ್ನೂ ಕೆಲವೊಂದಿಷ್ಟು ಉದಾಹರಣೆಗಳಿದ್ದಾವೆ. ಯಾವ್ಯಾವು ಅಂತಂದರೆ manganese oxide plus hydrochloric acid, it gives rise to manganese chloride plus water plus chlorine release ಆಗುತ್ತೆ. ಅಪಕರ್ಷಣ ಮತ್ತು ಉತ್ಕರ್ಷಣ ಕ್ರಿಯೆ ಎರಡೂ ಕ್ರಿಯೆಗಳು ಅಟ್ ಎ ಟೈಮ್ ನಡೀತದೆ ಇಲ್ಲಿ. ಮೆಗ್ನೀಷಿಯಂ ರಿಬ್ಬನ್ನನ್ನು ಗಾಳಿಯಲ್ಲಿ ಉರಿಸುವ ಕ್ರಿಯೆಯು ಕೂಡ ಉತ್ಕರ್ಷಣ ಕ್ರಿಯೆಯಾಗಿದೆ. ಹತ್ತೊಂಬತ್ತನೇ ಪ್ರಶ್ನೆ, ದೈನಂದಿನ ಜೀವನದಲ್ಲಿ ಉತ್ಕರ್ಷಣ ಕ್ರಿಯೆಗಳ ಪರಿಣಾಮಗಳನ್ನು ತಿಳಿಸಿ. ದೈನಂದಿನ ಜೀವನದಲ್ಲಿ ಒಂದಷ್ಟು ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಸಂಕ್ಷಾರಣ ಅಂದರೆ ಕಬ್ಬಿಣ ತುಕ್ಕು ಹಿಡಿಯುವಿಕೆ, ತಾಮ್ರದ ವಸ್ತುಗಳ ಮೇಲೆ ಕಪ್ಪು ಹಸಿರು ಪದರಗಳು ಉಂಟಾಗುವಿಕೆ, ಅಲ್ಯೂಮಿನಿಯಂ ಲೋಹದ ಮೇಲೆ ಬಿಳಿ ಬಣ್ಣದ ಪುಡಿ ಉಂಟಾಗುವುದು, ಇವು ಉತ್ಕರ್ಷಣ ಕ್ರಿಯೆಗಳ ಉದಾಹರಣೆಗಳಾಗಿವೆ. ಇವು ಉತ್ಕರ್ಷಣ ಕ್ರಿಯೆಗಳ ಪರಿಣಾಮಗಳಾಗಿರ್ತವೆ. ಲೋಹಗಳು ತಮ್ಮ ಸುತ್ತಲಿನ ಪ್ರದೇಶದಲ್ಲಿನ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಕ್ರಿಯೆಗೊಳಪಟ್ಟಾಗ ಅವು ತಮ್ಮ ಹೊಳಪನ್ನು ಕಳೆದುಕೊಳ್ತವೆ. ಇದನ್ನು ಸಂಕ್ಷಾರಣ ಅಂತ ಕರೀತಾರೆ. ನೆಕ್ಸ್ಟ್ ಕಮಟುವಿಕೆ, ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಡೆಫಿನೇಷನ್ಗಳು ಇವೆರಡು. ಸಂಸ್ಕರಣ ಅಂದ್ರೇನು, ಕಮಟುವಿಕೆ ಅಂತಂದರೆ ಏನು?
ಕಮಟುವಿಕೆ ಅಂತಂದರೆ ಏನು? ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗ್ತದೆ. ಇದನ್ನು ಕಮಟುವಿಕೆ ಅಂತ ಕರೀತಾರೆ. ಕಮಟುವಿಕೆ ತಡೆಗಟ್ಟಲು ಪ್ರತಿ ಉತ್ಕರ್ಷಕಗಳನ್ನು ಬಳಸ್ತಾರೆ. ಉದಾಹರಣೆಗೆ ಚಿಪ್ಸ್ ತಯಾರಕರು ಏನು ಮಾಡ್ತಾರೆ, ಚಿಪ್ಸ್ಗಳನ್ನು ಕಮಟುವಿಕೆಯಿಂದ ತಡೆಯಲು ಪೊಟ್ಟಣ ಕಟ್ಟುವಾಗ ನೈಟ್ರೋಜನ್ ಅನಿಲವನ್ನು ಪ್ರತಿ ಉತ್ಕರ್ಷಕಗಳನ್ನಾಗಿ ಸೇರಿಸ್ತಾರೆ. ಅದರಲ್ಲಿ ನೀವು ನೋಡಿರ್ತೀರಿ, ಚಿಪ್ಸ್ ಪಾಕೆಟ್ಗಳು ಇಷ್ಟು ದಪ್ಪ ಇರೋ ಥರ ಕಾಣಿಸ್ತವೆ. ನಾವಂತೀವಿ ಓ ದಪ್ಪ ಕಾಣಲಿ ಅನ್ನೋ ಥರ ಹಾಕಿರ್ತಾರೆ ಅಂತ. ಆ್ಯಕ್ಚುಲಿ ಅದಕ್ಕಲ್ಲ, ಒಳಗಿರುವಂಥ ತಿಂಡಿ ಪದಾರ್ಥಗಳು ಅವು ಕೆಡಬಾರ್ದು ಅನ್ನೋ ರೀಸನ್ಗೆ ನೈಟ್ರೋಜನ್ ಅನ್ನುವಂಥ ಅನಿಲವನ್ನು ಅದರಲ್ಲಿ ಸೇರಿಸಿರ್ತಾರೆ. ನಮಗದು ದಪ್ಪ ಅನ್ನೋ ಥರ ಕಾಣಿಸುತ್ತೆ. ಇಪ್ಪತ್ತನೇ ಪ್ರಶ್ನೆಗೆ ಹೋಗ್ಬಿಡೋಣ. ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದ ಬಣ್ಣ ಬದಲಾಗುವುದು ಏಕೆ? ಉತ್ತರ, ಕಬ್ಬಿಣದ ಮೊಳೆಯು ತಾಮ್ರದ ಸಲ್ಫೇಟ್ನೊಂದಿಗೆ ವರ್ತಿಸಿದಾಗ ತಾಮ್ರವನ್ನು ವಿಸ್ಥಾಪಿಸಿ, ಅಂದರೆ ಅದನ್ನು ರಿಮೂವ್ ಮಾಡಿ ಕಬ್ಬಿಣದ ಸಲ್ಫೇಟ್ ಉತ್ಪತ್ತಿ ಮಾಡ್ತದೆ. ಕಬ್ಬಿಣ ತಾಮ್ರದ ಸಲ್ಫೇಟ್ ಪಾಪ ಜೋಡಿ ಇರ್ತದೆ ತಾಮ್ರ ತಾನ್ ಮತ್ತು ಸಲ್ಫೇಟ್ನೊಂದಿಗೆ. ಕಬ್ಬಿಣ ಬಂದು ಏಕಾಏಕಿ ತಾಮ್ರನ ಒದ್ದು ಹೊರಗಾಕಿ ಸಲ್ಫೇಟ್ನೊಂದಿಗೆ ತಾನು ಜೋಡಿ ಆಗ್ಬಿಡ್ತದೆ. ಇಪ್ಪತ್ತೊಂದನೇ ಪ್ರಶ್ನೆಗೆ ಹೋಗ್ಬಿಡೋಣ. ಚಟುವಟಿಕೆ ಒಂದು ಪಾಯಿಂಟ್ ಒಂದು ಸೊನ್ನೆರಲ್ಲಿ ಕೊಟ್ಟ ಉದಾಹರಣೆಯನ್ನು ಹೊರತುಪಡಿಸಿ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಒಂದು ಉದಾಹರಣೆಯನ್ನು ಕೊಡಿ. ಉತ್ತರ, ಬೆಳ್ಳಿಯ ನೈಟ್ರೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ದ್ರಾವಣಗಳ ವರ್ತನೆಯು ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಉದಾಹರಣೆಯಾಗಿದೆ. A G N O three plus N A C L ಈ ಎರಡು ಇರ್ತದೆ. ಎರಡು ಏನಾದರೂ ರಿಯಾಕ್ಷನ್ ಆದಾಗ ಎ ಜಿ ಸಿ ಎಲ್ ಜೋಡಿ ಆಗುತ್ತೆ. Next N A N O three sodium nitrate ಅವೆರಡು ಜೋಡಿ ಆಗ್ತವೆ. ಅಂದರೆ ಕೂಡಿಕೊಳ್ಳುವಿಕೆ, ಇದು ದ್ವಿಸ್ಥಾನ ಪಲ್ಲಟ ಆಗ್ತವೆ ಇಲ್ಲಿ. ಇಪ್ಪತ್ತೆರಡನೇ ಪ್ರಶ್ನೆ, ಕೆಳಗಿನ ಕ್ರಿಯೆಗಳಲ್ಲಿ ಉತ್ಕರ್ಷಣಗೊಂಡ ವಸ್ತುಗಳು ಮತ್ತು ಅಪಕರ್ಷಣಗೊಂಡ ವಸ್ತುಗಳನ್ನು ಗುರುತಿಸಿ. ಇದರಲ್ಲಿ ಒಂದನೇದು ಸಬ್ ಕ್ವಶನ್ ಇದೆ. Four N A plus O oxygen gives rise to two N A O, ಅಂದರೆ ಸೋಡಿಯಮ್ಮು ಆಕ್ಸಿಜನ್ ಜೊತೆಗೆ ರಿಯಾಕ್ಷನ್ ಆಗಿ ಸೋಡಿಯಂ ಆಕ್ಸೈಡ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಉತ್ಕರ್ಷಣಗೊಂಡ ವಸ್ತು ಯಾವುದು ಅಂದರೆ sodium. C U O copper oxide plus hydrogen gives rise to copper plus H two O. ಇಲ್ಲಿ ಅಪಕರ್ಷಣಗೊಂಡಿರುವಂಥದ್ದು ಕಾಪರ್.